ಚನ್ನಪಟ್ಟಣದ ಸರ್ಕಾರಿ ಕಚೇರಿಯೊಂದಕ್ಕೆ ದಿಢೀರನೆ ಆಗಮಿಸಿದ ಡಿಸಿಎಂ ಡಿಕೆ ಶಿವಕುಮಾರ್. ರಾಜ್ಯದ ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಅವರು ಇಂದು ದಿಢೀರನೆ ಚನ್ನಪಟ್ಟಣದ ಉಪನೋಂದಣಾಧಿಕಾರಿಗಳ ಕಚೇರಿಗೆ ಭೇಟಿ ನೀಡಿ ಸಾರ್ವಜನಿಕರ ಕುಂದುಕೊರತೆಗಳ ಬಗ್ಗೆ ವಿಚಾರಿಸಿದ್ದಾರೆ.
ಎಲ್ಲ ಖರ್ಚು ಇವೆಲ್ಲ ರೋಡ್
ಡಿಕೆಶಿ ಆದೇಶದ ಮೇರೆಗೆ ಹೊಸ ಕಟ್ಟಡಕ್ಕೆ ಶಿಫ್ಟ್ ಮಾಡಲಾಗಿದ್ದ ಈ ಕಚೇರಿಗೆ ಡಿಕೆ ಶಿವಕುಮಾರ್ ಅವರು ಆಕಸ್ಮಿಕವಾಗಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಈಗ ಎಲ್ಲಿದೆ ಸೀಲು?
ಸಾರ್ವಜನಿಕರಿಗೆ ಸೂಕ್ತ ವ್ಯವಸ್ಥೆ ಕಲ್ಪಿಸಲು ಸಂಬಂಧಿಸಿದ ಅಧಿಕಾರಿಗಳಿಗೆ ಸೂಚಿಸಿದ್ದು, ಕಚೇರಿಯ ಒಳಗೆ ಮತ್ತು ಹೊರಗೆ ಪಾರ್ಕಿಂಗ್ ವ್ಯವಸ್ಥೆಯನ್ನು ಸರಿಪಡಿಸುವುದಾಗಿ ಅಧಿಕಾರಿಗಳಿಗೆ ಸೂಚಿಸಿದ್ದಾರೆ.
ಇದನ್ನ ಹಾಕಿ ಇವೆಲ್ಲ ಮಾರ್ಕ್ ಮಾಡಿಬಿಟ್ಟು ಪಾರ್ಕಿಂಗ್ ಇದು ಮಾಡ್ಬೇಕು. ಪಾರ್ಕಿಂಗ್ ಮಾಡಕ್ಕೆ ಒಂದು ಸಿಸ್ಟಮ್ ಮಾಡಿ. ಯಾರು ಬೇಕಾದ್ರೂ ಎಲ್ಲಿ ಬೇಕಾದ್ರೂ ನಿಲ್ತಾರೆ ಅಂದ್ರೆ ಹೆಂಗ? ಒಂದು ಬ್ಲಾಕ್ ಕಲರ್ ಮಾರ್ಕ್ ಮಾಡಿ ಮೋಟರ್ ಸೈಕಲ್ ಕಾರ್ ಪಾರ್ಕ್ ಎಲ್ಲಿ ಮಾಡ್ಬೇಕು, ಏನ್ ಮಾಡ್ಬೇಕು ಅಂತ ನೀವು ಒಂದು ಶಿಸ್ತಿರ್ಬೇಕು. ಇಷ್ಟು ದೊಡ್ಡ ಎಂತ ಜಾಗ ನಿಮ್ಗೆ ಆಪರೇಷನ್ ಮಾಡ್ಕೊಟ್ಟಿದ್ವಿ, you to use it in a proper way. ಅಲ್ಲೂ ಅಷ್ಟೇ, ಆ ರೋಡ್ ಪಕ್ಕ ಅಲ್ಲಿ ಹೊರಗಡೆ ಒಂದ್ ಲೈನ್ ಪಾರ್ಕಿಂಗ್. ನೀ ತಹಶೀಲ್ದಾರನ ಇವಾಗೆಲ್ಲ ಹೇಳ್ಕೊಡ ಇದನ್ನ ಹೆಂಗೆ ಪಾರ್ಕಿಂಗ್ ಮಾಡೋದು ಏನು ಎತ್ತ ಅಂತ ಅಂದ್ಬಿಟ್ಟು. ಈ ಪ್ರೆಮಿಸಸ್ ಎಲ್ಲ ಮೇಂಟೈನ್ ಮಾಡ್ಬೇಕಲ್ಲ.
ಈ ಸಂದರ್ಭದಲ್ಲಿ ಬಿಎಂಐಸಿಪಿಎ ಅಧ್ಯಕ್ಷರಾದ ರಘುನಂದನ್ ರಾಮಣ್ಣ, ಮಾಜಿ ಶಾಸಕರಾದ ಎಂಸಿ ಅಶ್ವಥ್ ಹಾಗೂ ಹಲವಾರು ಕಾಂಗ್ರೆಸ್ ಮುಖಂಡರು ಹಾಜರಿದ್ದರು.
ಇವೆಲ್ಲ ಚೇರ್ಸ್ ಗೀರ್ಸ್ ಎಲ್ಲ ಹಾಕು.
ಇದರೊಟ್ಟಿಗೆ ಚನ್ನಪಟ್ಟಣ ಕ್ಷೇತ್ರದ ಬೇವೂರು ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯ ಮಾಕಳಿ ಗ್ರಾಮದಲ್ಲಿ ಬೃಹತ್ ಮತ್ತು ಮಧ್ಯಮ ನೀರಾವರಿ ಇಲಾಖೆಯ ಅನುದಾನದ ಅಡಿ 2.16 ಕೋಟಿ ರೂಪಾಯಿ ವೆಚ್ಚದ ಕಾಂಕ್ರೀಟ್ ರಸ್ತೆ ಮತ್ತು ಚರಂಡಿ ಅಭಿವೃದ್ಧಿ ಕಾಮಗಾರಿಗೆ ಡಿಕೆ ಶಿವಕುಮಾರ್ ಅವರು ಪಂಚಾಯಿತಿ ಸದಸ್ಯರ ಮೂಲಕ ಚಾಲನೆ ನೀಡಿದ್ದಾರೆ. ಈ ಸಂದರ್ಭದಲ್ಲೂ ಕೂಡ ಕಾಂಗ್ರೆಸ್ನ ಹಲವಾರು ಗಣ್ಯರು ಉಪಸ್ಥಿತರಿದ್ದರು.